ಹೋಗ್ತೀವಿ, ಹೋಗ್ಲಿಲ್ಲ ಅಂದ್ರೆ ಅರೆಸ್ಟ್ ಆಗ್ತೀವಿ. ಅವ್ರು ಏನ್ ಮಾಡ್ತಾರ ಮಾಡ್ಲಿ, ನಾವಂತೂ ಬಿಡುದಿಲ್ಲ, ನಾವು ಹೋಗೋ.
ನೀವು ಕಂಪ್ಲೇಂಟ್ ಕೊಟ್ಟಿಲ್ಲ ಅಂತೇಳಿ ಎಷ್ಟು ಯಾರು ಕಂಪ್ಲೇಂಟ್ ಕೊಟ್ಟಿಲ್ಲ.
ನೋಡಿ, ಎರಡೇ ದಿನದ ಹಿಂದೆ, ಘಟನೆಯ ಎರಡೇ ದಿನದ ಹಿಂದೆ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರು, ಇಂತಹ ಸಂದರ್ಭದಲ್ಲಿ ಸೋಮೋಟಿವ್ ಕೇಸ್ ಇಮಿಡಿಯೇಟ್ ಹಾಕೊಂಡು ಅದರ ಸಂಬಂಧಪಟ್ಟಂತ ಪ್ರಕ್ರಿಯೆ ಮಾಡಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಸೋಮೋಟಿವ್ ಕೇಸ್ ಮಾಡ್ತಾರೆ ಅಂತ ಅಂದ್ಕೊಂಡು ನಾವು ಕಾಯ್ದಿಂದೀವಿ. ಯಾವಾಗ ಇದೆಲ್ಲ ಬಹಳ ದೊಡ್ಡ ಪ್ರಮಾಣದಲ್ಲಿ ವಿಡಿಯೋ ವೈರಲ್ ಆಯ್ತು, ಇದು ರಿವರ್ಸ್ ಹೊಡೀತು, ಅವಾಗ ಸೋಮೋಟಿವ್ ಹಾಕೊಳ್ತಾರೆ. ಮುಂಚೆನೆ ಯಾಕೆ ಹಾಕೊಳ್ಳಿಲ್ಲ?
ಅಲ್ಲ, ಇನ್ನು ಕಂಪ್ಲೇಂಟ್ ಇಲ್ಲ ಅಂತ ಅಂಡರ್ಟೇಕಿಂಗ್ ಕೊಟ್ಟಿದ್ರು ಅಂತಾರ.
ಕೊಡೋಣ, ಅದಕ್ಕೇನು ಕಂಪ್ಲೇಂಟ್ ಕೊಡೋಣ್ರಿ. ಕಂಪ್ಲೇಂಟ್ ಕೊಡೋದಕ್ಕೇನಿಲ್ಲ, ಕಂಪ್ಲೇಂಟ್ ಆಗಿದೆ.
ಅಲ್ಲ, ಅಂಡರ್ಟೇಕಿಂಗ್ ಕೊಟ್ಟಿದ್ರು, ಏನ್ ಕಂಪ್ಲೇಂಟ್ ಇಲ್ಲ ಅಂತ ಈ ಪೊಲೀಸರು ಹೇಳೋದು.
ಅಲ್ಲ, ಕಂಪ್ಲೇಂಟ್ ಕೊಟ್ಟಿದ್ದಾರೆ ಈಗ. ಆಗತ್ತೆ. ಏನು ಕಂಪ್ಲೇಂಟ್ ಕೊಡೋದಕ್ಕೇನು ನಾವೇನು ಹೆದರೋದಿಲ್ಲ, ಬಿಡೋದಿಲ್ಲ, ಪ್ರಶ್ನೆನೇ ಇಲ್ಲ.
ಮನೆಗೆ ನುಗ್ಗಿದ್ರು ಅಂತ ಹೇಳ್ತಾರೆ ಅವ್ರು ಹೆಣ್ಮಕ್ಳು.
ಅಲ್ಲ, ಮನೆಗೆ ನುಗ್ಗಕ್ಕೆಲ್ಲ ಅವಶ್ಯಕತೆ ಏನಿದೆ? ಅನಾವಶ್ಯಕ ಸುಮ್ಮನೆ ಡೈವರ್ಟ್ ಮಾಡ್ತಾ ಇದ್ದಾರೆ ಅವ್ರಾಯ್ತು. ಮನೆಗೆ ನುಗ್ಗ್ಯದಂತ ಹೆಣ್ಮಕ್ಳು ಕಂಪ್ಲೇಂಟ್ ಕೊಡ್ಲೆ, ನಾವು ಹೋಗ್ತೇವೆ, ಹೋಗಕ್ ರೆಡಿ ಇದೀವಿ.
ಹಣದ ಬೇಡಿಕೆನೂ ಇಟ್ಟಿದ್ರು ಅಂತ.
ಇನ್ನೊಂದು ಹಪ್ತಾ ವಸೂಲಿ, ಹಪ್ತಾ ವಸೂಲಿ ಗೋರಕ್ಷಕರು ಎಂದೂ ಮಾಡುವುದಿಲ್ಲ. ಆಯ್ತು, ಹಪ್ತಾ ವಸೂಲಿ ಮಾಡ್ತಾ ಇದ್ದಾರೆ ಅಂತನ್ನುವಂತ ಹೇಳುವಂತವ್ರು ನೀವು ಅವರನ್ನ ಅರೆಸ್ಟ್ ಮಾಡ್ರಿ, ಕಂಪ್ಲೇಂಟ್ ಕೊಡ್ರಿ. ಹಾಗಾದ್ರೆ ಹಪ್ತಾ ವಸೂಲಿ ಇದರ ಹಿಂದೆ ಹಾಗಾದ್ರೆ ಗೋಕಳತನ ಇದೆ ಅಂತ ಆಯ್ತಲ್ಲ, ಇದನ್ನು ಒಪ್ಕೊಂಡಂಗಾಯ್ತಲ್ಲ. ಅವ್ರು ಗೋ ತಗೊಂಡು ಹೋಗುವಂತವ್ರು ಹಪ್ತಾ ಕೊಡ್ಬೇಕಾದ್ರೆ ತಪ್ಪಿತಸ್ಥರಿದ್ದಾರೆ, ಅವ್ರ ಮೇಲೂ ಕ್ರಮ ಆಗಬೇಕಲ್ಲ. ಇದು ನಮ್ಮ ಹಿಂದೂ ಕಾರ್ಯಕರ್ತರನ್ನ, ಗೋರಕ್ಷಕರನ್ನ ಬದನಾಮ್ ಮಾಡುವಂತಹ ಪ್ರಯತ್ನ. ಯಾರ್ಯಾರ ಹಪ್ತಾ ವಸೂಲಿ ಯಾವ್ಯಾವ ಡಿಪಾರ್ಟ್ಮೆಂಟ್ನವ್ರು ಎಷ್ಟೆಷ್ಟು ಮಾಡಿದಾರೆ ಗೊತ್ತಿದೆ ನಮಗೆ. ವಿಡಿಯೋ ತೋರಿಸ್ಬೇಕಾ? ಸಾಕ್ಷಿ ಕೊಡ್ಬೇಕಾ? ಇವತ್ತು ಸಮಾಜದಲ್ಲಿ ನಿಮ್ಮ ಬಗ್ಗೆ, ಡಿಪಾರ್ಟ್ಮೆಂಟ್ ಬಗ್ಗೆ ಏನ್ ಚರ್ಚೆ ಆಗ್ತಾ ಇದೆ, ಕಾಂಗ್ರೆಸ್ನವ್ರ ಬಗ್ಗೆ ಏನ್ ಚರ್ಚೆ ಆಗ್ತಾ ಇದೆ ಹೇಳ್ಬೇಕಾ? ನಾವು ಬಾಯಿ ಬಿಟ್ಟು ಹೇಳ್ಬೇಕಾ? ನಮ್ಮ ಹಿಂದೂ ಕಾರ್ಯಕರ್ತರನ್ನ, ಗೋರಕ್ಷಕರ ಮೇಲೆ ಬದ್ನಾಮ್ ಮಾಡುವಂತಹದ್ದು. ಇದೇ ಮಾದರಿಯಲ್ಲಿ ಶಿವ ಉಪ್ಪಾರನ್ನು ನೀವು ಕೊಂದು ಹಾಕಿದ್ರಿ. ನೀವು ಶಿವ ಉಪ್ಪಾರ ಒಬ್ಬ ಗೋರಕ್ಷಕ ಇದ್ದ, ಮುಚ್ಚ ಹಾಕಿದ್ರೆ ಏನ್ ಮಾಡಿದ್ದ ಅಪರಾಧ ಅವನು? ಸೊ ಅಂತ ಗೋರಕ್ಷಕರನ್ನ ಕೊಲೆ ಮಾಡಿದಂಥವ್ರನ್ನ ಮುಚ್ಚಾಕುವಂಥವ್ರು ಈಗ ಹಿಡಿದಂಥವ್ರನ್ನ ಬಿಡ್ತೀರ ನೀವು? ಬೇರೆ ಬೇರೆ ರೀತಿಯ ಬಣ್ಣ ಕಟ್ಟಿ ಬಣ್ಣ ಹಚ್ಚಿ. ಸೊ ಕಾಂಗ್ರೆಸ್ಸಿನ ನೀತಿ ಬಹಳ ದೊಡ್ಡ ಅನಾಹುತ, ಅಪಾಯಕಾರಿ ಇದೆ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಕಾಂಗ್ರೆಸ್ಗೆ ಧಿಕ್ಕಾರ ಹೇಳ್ತಾ ಇದ್ದೀನಿ ನಾನು.